ಹಾಯ್ ನಿಮ್ಮೆಲ್ಲರಿಗೂ ನಮಸ್ಕಾರ. Welcome back to my YouTube channel Gowdthilifestyle Kannada vlogs. ಇವತ್ತು ನನ್ನ ಮಗನ convocation day ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆನೇ ಬೇಗ ಎದ್ಬಿಟ್ಟು ರಾತ್ರಿ ತೊಳೆದಿಟ್ಟಿರೋ ಪಾತ್ರೆ ಎಲ್ಲ ಜೋಡಿಸ್ಕೊಂಡು ಹಾಗೆ ಸ್ಲ್ಯಾಬ್ನು ಕೂಡ ಒಂದ್ಸಲ ಒರೆಸ್ಕೊಳ್ತಾ ಇದ್ದೀನಿ. ನಾವು ರಾತ್ರಿ ಹೊತ್ತು ಎಷ್ಟೇ ಕ್ಲೀನ್ ಮಾಡಿಟ್ಟಿದ್ರು ಕೂಡ ಅದ್ರ ಮೇಲೆ ಸೊಳ್ಳೆ ಕುತ್ಕೊಳ್ಳೋದೇ ಆಗಲಿ, ಇರುವೆ ಓಡಾಡೋದೇ ಆಗಲಿ, ಜಿರಳೆ ಓಡಾಡೋದೇ ಆಗಲಿ ಈ ರೀತಿ ಮಾಡ್ತಾ ಇರುತ್ತೆ. ಬೆಳಗ್ಗೆ ಒಂದ್ಸಲ ಈ ರೀತಿ ಕ್ಲೀನ್ ಮಾಡ್ಕೊಂಬಿಟ್ರೆ ಮನಸ್ಸಿಗೂ ಸಮಾಧಾನ, ಕ್ಲೀನಾಗೂ ಕೂಡ ಇರುತ್ತೆ. ಹಾಗೆ ರಾತ್ರಿಯೇ ಇಡ್ಲಿ ಮಾಡೋಣ ಬೆಳಗ್ಗೆ ತಿಂಡಿಗೆ ಅಂತಂದ್ಬಿಟ್ಟು ಇಡ್ಲಿ ರುಬ್ಬಿಟ್ಟಿದ್ದೆ. ಅದಕ್ಕೂ ಕೂಡ ಇವಾಗ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಡ್ಲಿ ದೋಸೆ ಅಂದರೆ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ. ಹಾಗಾಗಿ ಇಡ್ಲಿ ಮಾಡೋದ್ರಿಂದ ಸ್ವಲ್ಪ ಬೇಗ ಕೆಲಸ ಆಗಿಬಿಡುತ್ತೆ. ದೋಸೆ ಮಾಡ್ಕೊಂಡು ಕೂತ್ಕೊಳ್ಳೋದಾದರೆ ದೋಸೆ ಹಾಕಿ ಬಿಸಿ ಬಿಸಿದು ಕೊಡೋ ಅಷ್ಟೊತ್ತಿಗೆ ನನಗೂ ಟೈಮ್ ಆಗುತ್ತೆ ರೆಡಿ ಆಗೋದಕ್ಕೆ. ಸ್ವಲ್ಪ ಬೇಗನೆ ಹೋಗೋಣ ಇವತ್ತು ಅಂತ ಅಂದ್ಕೊಂಡು ಇಡ್ಲಿ ಮಾಡೋಕ್ಕೆ ಅಂತ ಇಟ್ಟಿದ್ದೆ. ನನ್ನ ಮಗನಿಗೆ ಇಡ್ಲಿ ಕಂಡ್ರೆ ಅಷ್ಟಕ್ಕಷ್ಟೇ, ಅಷ್ಟೊಂದು ಇಷ್ಟ ಇಲ್ಲ ಅವನಿಗೆ. ದೋಸೆ ಅಂದರೆ ತುಂಬ ಇಷ್ಟಪಟ್ಟು ತಿಂತಾನೆ. ನನ್ನ ಹಸ್ಬೆಂಡ್ಗೆ, ನನ್ನ ಮಗಳಿಗೆ, ನನಗೆ ಇಡ್ಲಿ ದೋಸೆ ಯಾವುದಾದ್ರೂ ಓಕೆ, ಇಷ್ಟಪಟ್ಟು ತಿಂತೀವಿ. ಆದರೆ ಅವತ್ತು ಎರಡೆರಡು ಮಾಡೋದಕ್ಕೆ ಟೈಮ್ ಇರಲಿಲ್ಲ. ಪಾಪ ಇಡ್ಲಿನೇ ತಿನ್ನಿಸಿ ಕಳಿಸ್ದೆ. ಅವನು ಕೂಡ ಇವತ್ತು ಚೆನ್ನಾಗಿದೆ ಇಡ್ಲಿ ಅಂತಂದ್ಬಿಟ್ಟು ತಿಂದ್ಬಿಟ್ಟು ಹೋದ. ಮಕ್ಕಳು ಮಾಡಿದ ಅಡುಗೆನ ಇಷ್ಟಪಟ್ಟು ತಿಂದರೆ ಆವಾಗ ನಮಗೇನೋ ಒಂಥರ ಖುಷಿ ಆಗುತ್ತೆ. ಇಡ್ಲಿಗೆ ಇಟ್ಬಿಟ್ಟು ಬೇಕಾದರೆ ಬೇರೆ ಏನಾದರೂ ಕೆಲಸ ಮಾಡ್ಕೋಬೋದು. ಇಡ್ಲಿ ಮಾಡೋದು ನನಗೆ ಕಷ್ಟ ಅನಿಸಲ್ಲ. ಹಾಗಾಗಿ ಇಡ್ಲಿ ಮಾಡೋದಕ್ಕೆ ಅಂತ ಇಟ್ಟು ನಾನು ಚಟ್ನಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇಡ್ಲಿಗೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಕಡಲೆ ಬೀಜದ ಚಟ್ನಿ. ನಾನು ಈ ಸಲ ಅಂದರೆ ಊರಿಗೆ ಹೋಗ್ತೀವಲ್ಲ, ಇವಾಗ ಸಮ್ಮರ್ ಸ್ಟಾರ್ಟ್ ಆಗ್ತಾಯಿದೆ, ಹಾಗಾಗಿ ನಾನು ರೇಷನ್ ಎಲ್ಲ ಏನೂ ತರಿಸಿಲ್ಲ. ಇರೋದ್ರೆಲ್ಲ ಮ್ಯಾನೇಜ್ಮೆಂಟ್ ಮಾಡೋಣ ಅಂತಂದ್ಬಿಟ್ಟು ಕಡಲೆ ಬೀಜ ಅವೆಲ್ಲ ಏನೂ ತರಿಸಿಲ್ಲ. ನನ್ನ ಹಸ್ಬೆಂಡ್ ಏನು ಅಡುಗೆ ಮಾಡ್ಕೊಂಡು ಊಟ ಮಾಡೋದಿಲ್ಲ. ನಾವು ಊರಿಗೆ ಹೋಗ್ಬಿಟ್ರೆ ಅವ್ರು ಹೋಟ್ಲಲ್ಲೇ ತಿನ್ಕೊಳ್ತಾರೆ. ಹಾಗಾಗಿ ಗ್ರಾಸರೀಸ್ ಎಲ್ಲ ಏನೂ ತರಿಸಿರ್ಲಿಲ್ಲ. ಸ್ವಲ್ಪ ಕಡಲೆ ಬೀಜ ಮತ್ತು ಕಡಲೆ ಇತ್ತು, ಎಲ್ಲನೂ ಹಾಕ್ಬಿಟ್ಟು ಒಣಮೆಣ್ಸಿನ್ಕಾಯಿ ಹಾಕಿ ಚಟ್ನಿ ಮಾಡಿದ್ದು ತುಂಬಾ ಚೆನ್ನಾಗಿತ್ತು. ಹಾಗೆ ಇಡ್ಲಿ ನಾವು ತೆಗಿತೀವಲ್ಲ, ಬಿಸಿ ಬಿಸಿ ಇಡ್ಲಿ ಪ್ಲೇಟ್ನ ತೆಗಿತೀವಲ್ಲ, ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು ಆದಮೇಲೆ ಈ ರೀತಿ ತೆಗೆದ್ರೆ ಇಡ್ಲಿ ತುಂಬಾ ಚೆನ್ನಾಗಿ ಬರುತ್ತೆ, ಕಚ್ಕೊಳ್ಳೋದಿಲ್ಲ. ಚಟ್ನಿ ಮಾಡ್ಕೊಳ್ಳೋಕ್ಕೆ ಕಾಯಿನೂ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಗುಂಜೆಲ್ಲ ತಕ್ಕೊಳ್ತಾ ಇದ್ದೀನಿ. ನಾವು ಊರಿಂದನೇ ಕಾಯಿ ತಗೊಬರೋದ್ರಿಂದ ನಮ್ಮ ಮಾವ ಈ ರೀತಿ ಗುಂಜನ್ನ ಬಿಟ್ಬಿಟ್ಟು ಕಾಯಿನ ಕೊಟ್ಟು ಕಳಿಸ್ತಾರೆ. ಈ ರೀತಿ ಕೊಟ್ಟು ಕಳಿಸೋದ್ರಿಂದ ಜಾಸ್ತಿ ದಿನ ಬಾಳಿಕೆ ಬರುತ್ತೆ ಕಾಯಿ, ನೀರೆಲ್ಲ ಹಿಂಗೋಗೋದಿಲ್ಲ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಾಂದರೆ ಕೊಬ್ಬರಿ ಥರ ಆಗ್ಬಿಡುತ್ತೆ, ನೀರೆಲ್ಲ ಹಿಂಗೋಗ್ಬಿಟ್ಟು ಅಷ್ಟು ಟೇಸ್ಟ್ ಇರೋದಿಲ್ಲ ಚಟ್ನಿ ಎಲ್ಲ ಮಾಡೋದಕ್ಕೆ. ಚಟ್ನಿ ಮಾಡ್ಕೊಳ್ಳೋದು ನಾನು ಯಾವುದೇ ವೀಡಿಯೋನ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಟೈಮ್ ಬೇರೆ ಆಗಿಬಿಟ್ಟಿತ್ತು. ಹಾಗಾಗಿ ಹೊರಟ್ವಿ. ನನ್ನ ಮಗಳಿಗೆ ತಿಂಡಿ ತಿನ್ನಿಸ್ಕೊಂಡು ಹೊರಡೋಷ್ಟೊತ್ತಿಗೆ ನಂಗೆ ಸಾಕಾಗೋಯ್ತು.
ಹಾಗೆ ನನ್ನ ಮಗ ಬೆಳಗ್ಗೆ ಬೇಗನೆ ಹೇಳ್ಬಿಟ್ಟು ಹೋಗಿದ್ದ, ಬೇಗನೆ ಬಂದು ಮುಂದೆನೇ ಕೂತ್ಕೊಳ್ಳಿ ಮಮ್ಮಿ, ನೀವು ಬರೋದನ್ನ ನಾನು ನೋಡಬೇಕು, ನೀವು ಕೂತಿರೋದನ್ನ ನಾನು ನೋಡಬೇಕು ಅಂತ ಹೇಳೋಗಿದ್ದ ಪಾಪ. ಆದರೆ ನನ್ನ ಮಗಳು ನೋಡಿಸ್ಕೊಂಡು ನಾನು ಹೊರಟು ಹೋಗೋ ಅಷ್ಟೊತ್ತಿಗೆ ಟೈಮ್ ಆಗೋಗ್ಬಿಟ್ಟಿತ್ತು. ಅಷ್ಟೊತ್ತಿಗೆ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು ಪ್ರೋಗ್ರಾಮು. ನಾವಿರೋ ಜಾಗದಿಂದ ಸ್ಕೂಲು ಸುಮಾರು ಒಂದು 15 ಕಿಲೋಮೀಟರ್ ಇದೆ. ಹಾಗಾಗಿ ಒಂದು ಹಾಫ್ ಆನ್ ಅವರ್ ಆಗುತ್ತೆ ನಮ್ಗೆ ಅಲ್ಲಿ ಹೋಗಿ ರೀಚ್ ಆಗೋದಕ್ಕೆ. ಅದರಲ್ಲೂ ನನ್ನ ಮಗಳಿರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಹೋಗ್ತಾರೆ ಹಸ್ಬೆಂಡು, ಫಾಸ್ಟಾಗಿ ಹೋಗೋದಿಲ್ಲ. ಅವ್ರು ಕಳಿಸಿದ ನೋಟಿಸಲ್ಲಿ 3 to 4 years ಮಕ್ಕಳು ಒಳಗಡೆ ಅಲೋಡ್ ಇಲ್ಲ ಅಂತ ಹಾಕಿದರು. ನಮ್ಮಂಥ ಪೇರೆಂಟ್ಸ್ ಏನು ಮಾಡಬೇಕು, ಮನೇಲೂ ಕೂಡ ಯಾರೂ ನೋಡ್ಕೊಳ್ಳೋರಿಲ್ಲ ಮಕ್ಕಳನ್ನ. ನಮ್ಮಿಬ್ರಿಗೂ ಮಗ ಸ್ಟೇಜ್ ಮೇಲೆ ಹೋಗೋದು ನೋಡೋದು ಭಾರಿ ಆಸೆ ಇರುತ್ತೆ. ಹಾಗಾಗಿ ನಾವು ಪ್ರತಿ ಸಲ ನಾವು ಅವಳನ್ನ ಕರ್ಕೊಂಡು ಹೋಗ್ತೀವಿ, ಮಿಸ್ ಮಾಡೋದಿಲ್ಲ. ಪ್ರತಿ ಸಲ ಅವ್ರ ಹಾಲ್ ಒಳಗೆ ಬಿಡೋರು, ಆದರೆ ಈ ಸಲ ಮಾತ್ರ ಬಿಡಲಿಲ್ಲ. ಪ್ಲೇ ಗ್ರೂಪಿಗೆ ಕರ್ಕೊಂಡು ಹೋಗ್ಬಿಟ್ರು. ಅವಳ ಪಾಡಿಗೆ ಅವಳು ಆಟ ಆಡ್ತಾಯಿದ್ಲು. ನಾವು ಹೋಗಿ ಆ ಫಂಕ್ಷನ್ನ ಅಟೆಂಡ್ ಮಾಡಿಬಿಟ್ಟು ಬಂದ್ವಿ. ತುಂಬಾ ಖುಷಿ ಆಯಿತು ಮಗನ್ನ ಸ್ಟೇಜ್ ಮೇಲೆ ನೋಡಿದ್ದು. ಒಂದು ಸ್ಟೆಪ್ ಮುಂದೆ ಹೋದ ಅನ್ನೋದೊಂದು ಖುಷಿ ಆಯಿತು ನಮಗೆ. ಪ್ರತಿಯೊಂದು ಸ್ಟೆಪ್ಪಲ್ಲೂ ಅಪ್ಪ ಅಮ್ಮ ಜೊತೆ ಇದ್ದು ಗೈಡ್ ಮಾಡಿದ್ರೆ ಮಕ್ಕಳ ಫ್ಯೂಚರು ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಅಪ್ಪ ಅಮ್ಮ ಯಾವ ರೀತಿ ಕನ್ಸು ಕಾಣ್ತಾಯಿದ್ರು, ನಮ್ಮ ಥರ ಭವಿಷ್ಯ ನಮ್ಮ ಮಕ್ಳದ್ದಾಗಬಾರ್ದು, ಅವ್ರು ಚೆನ್ನಾಗಿರಬೇಕು ಅಂತ. ನಾವು ಹೆಂಗೆ ಕನ್ಸು ಕಾಣ್ತೀವಿ, ನಮ್ಮ ಥರ ಭವಿಷ್ಯ ಅವ್ರದ್ದಾಗಬಾರ್ದು, ನನ್ನ ಮಕ್ಕಳು ಇನ್ನೂ ಚೆನ್ನಾಗಿರಬೇಕು ಅಂತ. ಎಲ್ಲರ ಅಪ್ಪ ಅಮ್ಮಂದ್ರ ಆಸೆನೂ ಇದೇ ಆಗಿರುತ್ತೆ. ಮಕ್ಕಳು ಭವಿಷ್ಯಕ್ಕೋಸ್ಕರ ಅವ್ರ ಜೀವನನ ಎಷ್ಟೆಲ್ಲ ಸ್ಯಾಕ್ರಿಫೈಸ್ ಮಾಡ್ಕೊಳ್ತಾರೆ, ಅವ್ರ ಮಕ್ಕಳಿಗೋಸ್ಕರ ಎಷ್ಟೆಲ್ಲ ಆಸೆಗಳನ್ನ ಕಟ್ಟಿಟ್ಕೊಳ್ತಾರೆ. ಹಗಲು ರಾತ್ರಿ ಅಂದೇ ಮಕ್ಕಳ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ, ಅವ್ರ ಭವಿಷ್ಯದ ಬಗ್ಗೆ ಕನಸು ಕಾಣ್ತಾ ಇರ್ತಾರೆ. ನಾವು ಮಕ್ಕಳಾಗಿದ್ದಾಗ ಬರೀ ನಮ್ಮ ಬಗ್ಗೆ ಯೋಚನೆ ಮಾಡ್ತೀವಿ, ನಮ್ಮ ಎಜುಕೇಷನ್ ಬಗ್ಗೆ ಯೋಚನೆ ಮಾಡ್ತೀವಿ. ಆದರೆ ನಾವು ಅಪ್ಪ ಅಮ್ಮ ಆದಾಗ ನಮ್ಮ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ಮಕ್ಕಳ ಬಗ್ಗೆ ಕನಸು ಕಾಣ್ತೀವಿ. ಅದೇ ಅಲ್ವಾ ಅಪ್ಪ ಅಮ್ಮ ಅನ್ನೋದು. ಆ ಸ್ಟೇಜಿಗೆ ಬಂದಾಗಲೇ ಗೊತ್ತಾಗೋದು ಅವರ ಪರಿಸ್ಥಿತಿ ಯಾವ ರೀತಿ ಇರುತ್ತೆ, ಅವರು ನಮ್ಮ ಬಗ್ಗೆ ಯಾವ ರೀತಿ ಕನಸು ಕಾಣ್ತಾ ಇರ್ತಾರೆ ಅಂತಂದ್ಬಿಟ್ಟು. ಮಕ್ಕಳಿಗೆಲ್ಲ ಸರ್ಟಿಫಿಕೇಟ್ ಕೊಟ್ಟಾದಮೇಲೆ ಮಕ್ಕಳೆಲ್ಲ ಸೇರಿಕೊಂಡು ಒಂದು ಡ್ಯಾನ್ಸ್ ಮಾಡಿದ್ರು. ತುಂಬಾ ಖುಷಿ ಆಯಿತು ಅವ್ರು ಮಾಡಿದ ಡ್ಯಾನ್ಸ್ನ ನೋಡಿ. ಪ್ರೋಗ್ರಾಮ್ ಎಲ್ಲ ಮುಗಿದ್ಮೇಲೆ ಮಕ್ಕಳನ್ನು ವಾಪಸ್ ಕಳ್ಸೋದಕ್ಕೆ ಅವ್ರನ್ನೆಲ್ಲ ರೆಡಿ ಮಾಡಬೇಕಾಗಿತ್ತು, ಪೇರೆಂಟ್ಸ್ ಹೋಗಿ ಕರ್ಕೊಬರ್ಬೇಕಾಗಿತ್ತು. ಅಷ್ಟೊತ್ತಿಗೆ 20 ಮಿನಿಟ್ಸ್ ಟೈಮ್ ಇತ್ತು ರಿಫ್ರೆಶ್ಮೆಂಟ್ ಆಗೋದಕ್ಕೆ ನಮಗೆ. ಹಾಗೆ ನನ್ನ ಮಗಳನ್ನ ಪ್ಲೇ ಗ್ರೂಪಿಗೆ ಕರ್ಕೊಂಡೋಗಿ ಬಿಟ್ಟಿದ್ರಲ್ಲ, ಅವಳನ್ನ ಕರ್ಕೊಬರೋಕ್ಕೆ ಅಂತ ಹೋದ್ವಿ. ನಾವು ಯೋಚನೆ ಮಾಡ್ತಾಯಿದ್ವಿ, ಅವಳು ಅಳ್ತಾ ಇರ್ತಾಳೆ, ಇಲ್ಲ ಬೇಜಾರು ಮಾಡ್ಕೊಂಡಿಲ್ಲ ಆದರೂ ಒಂದು ಕಡೆ ಕೂತಿರ್ತಾಳೆ ಅಂತ. ಬಟ್ ಅವಳು ಮಾತ್ರ ತುಂಬಾ ಹ್ಯಾಪಿಯಾಗಿದ್ಲು, ಮಕ್ಕಳ ಜೊತೆ ಆಟ ಆಡಿಕೊಂಡು, ಅಲ್ಲಿ ಟಾಯ್ಸ್ ಎಲ್ಲ ಇತ್ತು ಅಂತ ಹೇಳ್ಕೊಂಡು. ಸೊ ಹಾಗೆ ನನ್ನ ಮಗನಿಗೆ ಸರ್ಟಿಫಿಕೇಟ್ ಕೊಟ್ಟರು, ಮಾರ್ಕ್ಸ್ ಕಾರ್ಡ್ಸ್ ಎಲ್ಲ ಕೊಟ್ಟರು. ಅದನ್ನೆಲ್ಲ ತಗೊಂಡು ನಾವು ಕೂಡ ಮನೆ ಕಡೆ ಹೊರಟು. ಇನ್ನು KG section ಮುಗೀತು. ನನ್ನ ಮಗನಿಗೆ ನೆಕ್ಸ್ಟ್ ಇಯರಿಂದ ಫಸ್ಟ್ ಸ್ಟ್ಯಾಂಡರ್ಡು. ಅವನ ಜೊತೆಗೆ ನನಗೂ ಕೂಡ ಹಬ್ಬ ಇರುತ್ತೆ. ನೆಕ್ಸ್ಟ್ ಇಯರಿಂದ ಅವನಿಗೆ ಎಕ್ಸಾಮ್ ಕೂಡ ಇರುತ್ತೆ.
ಸರ್ಟಿಫಿಕೇಟ್ ಕಣೆ ಇಲ್ಲೇ.
ನೋಡಿ ಸಾಕು. ಇಲ್ಲಿ ನೋಡಿ ಇಲ್ಲಿ. ಅಣ್ಣ.
ನನ್ನ ಮಗಳು ಪ್ಲೇ ಗ್ರೂಪಲ್ಲಿ ಆಟ ಆಡ್ತಾಯಿದ್ದೀವಿ ನೋಡಿಬಿಟ್ಟು ನಾನು ಮತ್ತು ನನ್ನ ಹಸ್ಬೆಂಡು ಈ ವರ್ಷ ಸ್ಕೂಲಿಗೆ ಹಾಕ್ಬಿಡೋಣ ಅವಳನ್ನ ಪ್ಲೇ ಗ್ರೂಪ್ಗೆ ಅಂತ ಅಂದ್ಕೊಂಡು ಆಫೀಸ್ ರೂಮಲ್ಲಿ ಹೋಗ್ಬಿಟ್ಟು ಹಾಗೆ ಡೀಟೇಲ್ಸ್ನೆಲ್ಲ ಕೇಳ್ಕೊಂಡು ಬಂದ್ವಿ. ಬಟ್ ಒಂದು ಸುಮಾರು ದೂರ ಆಗುತ್ತೆ. ಪ್ಲೇ ಗ್ರೂಪ್ ಅಂದರೆ ಆಫ್ಟರ್ನೂನ್ಗೆ ಬಿಟ್ಬಿಡ್ತಾರೆ, ಮತ್ತೆ ಅವಳನ್ನ ಕರ್ಕೊಬರೋದು ಕರ್ಕೊಂಡು ಹೋಗೋದು ಹಿಂಸೆ ಆಗುತ್ತೆ, ಬೇಡ. ಮನೆ ಹತ್ರನೇ ಯಾವ್ದಾದ್ರು ಚಿಕ್ಕ ಸ್ಕೂಲ್ ಇದ್ದರೆ ನೋಡೋಣ ಈ ವರ್ಷ, ಮುಂದಿನ ವರ್ಷದಿಂದ ಬೇಕಾದರೆ ಹಾಕಿದ್ರೆ ಆಗುತ್ತೆ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡ್ವಿ. ಏಕೆಂದರೆ LKGಯಿಂದ ಆದರೆ ಫುಲ್ ಡೇ ಇರುತ್ತೆ, ಪ್ಲೇ ಗ್ರೂಪ್ ಆದರೆ ಹಾಫ್ ಡೇ ಇರುತ್ತೆ. ಹಾಗಾಗಿ ಹಾಗೆ ಬರ್ಬೇಕಾದ್ರೆ ರೋಡಲ್ಲಿ ಕೋಳಿ ಬೇರೆ ಸಾಕ್ತಾಯಿದ್ರು, ಅದನ್ನ ನನ್ನ ಮಕ್ಕಳು ನಿಂತ್ಕೊಂಡು ನೋಡ್ತಾಯಿದ್ರು. ತುಂಬಾ ಬಿಸಿಲಿದ್ದಿದ್ದರಿಂದ ಏನಾದರೂ ಜ್ಯೂಸ್ ಕುಡಿಬೇಕು ಅನ್ನಿಸ್ತಾಯಿತ್ತು. ಹಾಗಾಗಿ ಕಬ್ಬಿನ ಜ್ಯೂಸ್ ಮಾಡ್ತಾಯಿದ್ರು ಅಲ್ಲಿ. ಕಬ್ಬಿನ ಜ್ಯೂಸ್ ಅಂದರೆ ನಮ್ಮೆಲ್ಲರಿಗೂ ತುಂಬಾ ಇಷ್ಟ. ಹಾಗೆ ನನ್ನ ಮಕ್ಕಳು ಕೂಡ ವೆಯ್ಟ್ ಮಾಡ್ತಾಯಿದ್ರು. ಆಫೀಸ್ ರೂಮಲ್ಲಿ ಯಾವುದೋ ಒಂದು ಫಾರ್ಮ್ ಫಿಲ್ ಮಾಡೋದಕ್ಕೆ ಹೋಗ್ಬಿಟ್ಟು ನಾನು ಕೂಡ ಪೆನ್ನ ಹಾಗೆ ತೊಗೊಂಡ್ಬಿಟ್ಟೆ, ಮರ್ತೋಗ್ಬಿಟ್ಟು. ಅವರೆಲ್ಲ ಎಷ್ಟು ಬೈಕೊಂಡಿರ್ತಾರೋ ಏನೋ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಸಿಗ್ತೀನಿ ಮತ್ತೊಂದು ವ್ಲಾಗಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು.